ಎಲ್ರಿಗೂ ನಮಸ್ಕಾರ. biggboss, S, ಈ ವರ್ಷ biggboss ವರ್ಸ್ಟ್ ಸೀಸನ್ ಆಗೋ ಎಲ್ಲ ಲಕ್ಷಣಗಳು ಇತ್ತು. ಆದರೆ ಅದನ್ನು ಬೆಸ್ಟ್ ಸೀಸನ್ ಮಾಡೋದಕ್ಕೆ ಎಲ್ಲ ಹರಸಾಹಸನೂ ಪಟ್ಟಿದ್ದಾರೆ colorskannadaದವರು. ಆ್ಯಂಡ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಈ 2 ವಾರ ಅಂತೂ ಬೆಸ್ಟ್ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೊಳ್ಳೆ ಟಾಸ್ಕ್ಗಳು ಮತ್ತು ಈಗ ಕಾವೇರ್ತಾ ಇದೆ biggboss ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆರಂಭದಿಂದ ಅಥವಾ ಆರಂಭ ಆಗೋಕ್ಕೂ ಮುಂಚೆಯಿಂದನೂ ಇಲ್ಲಿವರೆಗೂ ಸದಾ ವಾದ ವಿವಾದಗಳಲ್ಲೇ ಈ ಸೀಸನ್ ಮುಗ್ದೋಗ್ಬಿಡುತ್ತೇನೋ ಅಂತ ಅನಿಸಿದ್ದು ನಿಜ. ಆದರೆ ಈ ವಾರ ಏನಿದೆ ತುಂಬ ಕುತೂಹಲದಿಂದ ಕೂಡಿರುವಂತಹ ವಾರ ಅಂತ ಹೇಳ್ಬೋದು. ಆ್ಯಂಡ್ ಎಲ್ಲ ಜೋಡಿಗಳು ತುಂಬ ಚೆನ್ನಾಗಿ ರೆಡಿಯಾಗ್ಬಿಟ್ಟಿದ್ದಾರೆ. ಆ್ಯಂಡ್ ಈ ವಾರ ಕೂಡ ಒಂದು ಸ್ಪೆಷಲ್ ಗೆಸ್ಟ್ ಪೇರ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಫೇಮಸ್ ಆ್ಯಂಡ್ ಎಲ್ರಿಗೂ ಇಷ್ಟ ಆಗುವಂತಹ ಒಂದು ಪೇರ್ ಅಂದರೆ ಅದು ಚಾರು ಮತ್ತು Chari pair. Mr and Mrs Ramacharya, hero ಮತ್ತು ಹೀರೋಯಿನ್ biggboss ಮನೆಗೆ ಎಂಟ್ರಿ ಆಗಿದ್ದಾರೆ. ಇವ್ರಿಗೆ ಕೂಡ ಬೆಲ್ಟ್ ಕೊಟ್ಬಿಟ್ಟು ನೀವು ಯಾವಾಗಲೂ ಜೋಡಿಯಾಗೇ ಇರಿ ಅಂತ ಹೇಳಿದ್ರು. ಆ್ಯಂಡ್ ಉಗ್ರಂ ಮಂಜು, ಚಾರು ನೀವು ನನಗೆ ಅಣ್ಣ ಅನ್ಬೇಡಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ತಾರೆ. ಸೊ ಅವರು ಕೂಡ ಪ್ರಪೋಸ್ ಮಾಡ್ತಾರಾ ನೋಡಬೇಕು. ಆ್ಯಂಡ್ ಸಖತ್ ಫನ್ ಇರೋದಂತೂ ಗ್ಯಾರಂಟಿ. ಈ ಎಪಿಸೋಡ್ ಸಖತ್ ಫನ್ನಿ ಆಗಿರತ್ತೆ, ಅದರಲ್ಲಿ ಅನುಮಾನನೇ ಇಲ್ಲ. ಉಗ್ರಂ ಮಂಜು ಕೂಡ ಚಾರುಗೆ ಲೈನ್ ಹೊಡಿತಾರಾ ಅನ್ನೋದು ನನಗಿರೋ ಕುತೂಹಲ. ಈ ಪ್ರೋಮೋನಲ್ಲಿ ಹಾಗೆ ಅನ್ನಿಸ್ತಾ ಇದೆ, ನೀವು ಅಣ್ಣ ಅನ್ಬೇಡಿ ಅಂತ ಹೇಳಿದ್ದಾರೆ. ಆ್ಯಂಡ್ ಚಾರು ತುಂಬ ಫನ್ನಿಯಾಗಿ ತುಂಬ ಎಂಟರ್ಟೈನ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಒಂದು ರೋಸ್ ಇಟ್ಕೊಂಡ್ಬಿಟ್ಟು ಅವರು, ನೀವು ಯಾರು ನನ್ನನ್ನು ತುಂಬ ಚೆನ್ನಾಗಿ ಇಂಪ್ರೆಸ್ ಮಾಡ್ತೀರಾ, ನಾನು ನೋಡಬೇಕು ಅಂತ ಹೇಳಿದಾಗ ಹನುಮಂತು ಒಂದು ರೋಸ್ ಇಟ್ಕೊಂಡು ಅವರಿಗೆ ಹಾಡು ಹಾಡಿ ಪ್ರಪೋಸ್ ಮಾಡಿ ಲೈನೇ ಹೊಡೆದ್ಬಿಟ್ರು. ಆ್ಯಂಡ್ ನೋಡಬೇಕು ಇದೆಷ್ಟು ಫನ್ನಿ ಆಗಿರುತ್ತೆ ಈ ಎಪಿಸೋಡ್ ಅಂತ. ಹನುಮಂತು ಕಾಲಿಟ್ರು ಅಂದರೆ ಅಲ್ಲಿ ಫನ್ಗೆ ಯಾವ ಕೊರತೆನೂ ಇರೋದಿಲ್ಲ. ಹನುಮಂತು ಬಂದಮೇಲೆ ಈ ಎಪಿಸೋಡ್ಗಳು ಇನ್ನಷ್ಟು ರಂಗೇರಿದವೆ ಅಂದರೆ ತಪ್ಪಾಗೋದಿಲ್ಲ. ಅವರಿಂದ ಸಾಕಷ್ಟು ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ ಕನ್ನಡಿಗರಿಗೆ. biggboss season 11 ಏನಿದೆ ಎಲ್ರಿಗೂ ಒಂದು ರೀತಿ ಅಚ್ಚರಿಯ ಮೂಟೆ ಅಂತ ಹೇಳಿದ್ರೂ ತಪ್ಪಾಗೋದಿಲ್ಲ. ಜೀ ಕನ್ನಡದಿಂದ ಎಲ್ಲರೂ ಈ ಕಡೆಗೆ ಶಿಫ್ಟ್ ಆಗಿರೋದು ಒಂಥರ ಆಶ್ಚರ್ಯನೂ ಆಗ್ತಾ ಇದೆ. ನೋಡಬೇಕು, ಇವರೆಲ್ಲ ಈಚೆ ಬಂದಮೇಲೆ ಒಂದ್ಸತಿ ಮಾತಾಡ್ಸಿದ್ರೆ ಗೊತ್ತಾಗುತ್ತೆ ಹಿಂಗೆ ಹಿಂಗೆ ಜಂಪ್ ಹೊಡೆದ್ಬಿಟ್ರು ಅಂತ. ಆ್ಯಂಡ್ ಇಲ್ಲಿ ಹುಡುಗಿ ವೇಷದಲ್ಲಿ ಧನರಾಜ್ ಅವ್ರನ್ನ ನೋಡ್ತಾ ಇದ್ರೆ ನಿಜಕ್ಕೂ ಕಾಮಿಡಿ ಅನ್ನಿಸ್ತಾ ಇದೆ. ಅವ್ರೇನಾದರೂ ಸ್ಕಿಟ್ ಮಾಡೋ ಪ್ಲ್ಯಾನ್ ಏನಾದರೂ ಇದೆಯಾ ಗೊತ್ತಿಲ್ಲ. ಈ ಎಪಿಸೋಡ್ ಸಖತ್ ಫನ್ನಿ ಆಗಿರೋದಂತೂ ನಿಜ. ಹೌದು ಸ್ವಾಮಿ, ಈಗ ಈ ಕಂಟೆಸ್ಟೆಂಟ್ಗಳಲ್ಲಿ ಯಾರು ವಿನ್ ಆಗ್ಬೋದು ಅಂತ ನಿಮ್ಗನ್ಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ಯಾರ ಜೋಡಿ ನಿಮಗೆ ತುಂಬ ಇಷ್ಟ ಆಗಿದೆ ಕಮೆಂಟ್ ಮಾಡಿ. ಆ್ಯಂಡ್ ಈ ವಾರ ಯಾರು ಎಲಿಮಿನೇಟ್ ಆಗ್ತಾರೆ ಕಮೆಂಟ್ ಮಾಡಿ. ಒಟ್ಟಾರೆ ಬಿಗ್ ಬಾಸ್ನ ಯಾರು ಇಷ್ಟಪಡ್ತೀರೋ ಅವರೆಲ್ಲ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.